ಮಹಾಭಾರತ ಯುದ್ಧ ನಡೆದದ್ದು ಕುರುಕ್ಷೇತ್ರ ಎಂಬ ಒಂದು ವಿಶಾಲವಾದ ಪ್ರದೇಶದಲ್ಲಿ. ಅದು ಈಗ ಭಾರತದೇಶದ ಹರಿಯಾಣ ರಾಜ್ಯದಲ್ಲಿ ಇದೆ. ಅದು ತೀರ್ಥಯಾತ್ರಾ ಸ್ಥಳವೂ ಆಗಿದ್ದರಿಂದ ಧರ್ಮಕ್ಷೇತ್ರ ಎನ್ನುತ್ತಾರೆ. ಕ್ಷೇತ್ರ ಎಂಬುದಕ್ಕೆ ಇನ್ನೊಂದು ಸಾಮಾನ್ಯ ಅರ್ಥ ಹೊಲ ಎಂದು. ಕುರು ಎಂದರೆ ಮಾಡು ಎಂದರ್ಥ. ಆಗ ಕುರುಕ್ಷೇತ್ರ ಎಂದರೆ ಕೆಲಸ ಮಾಡುವ ಜಾಗ ಎಂದು ಅರ್ಥ ಮಾಡಬಹುದು. ನಮ್ಮ ಕೆಲಸ ಮಾಡುವ ಜಾಗ ಎಂದರೆ ದೇಹವೇ ತಾನೆ. ಮುಂದೆ ಭಗವದ್ಗೀತೆಯ 13ನೇ ಅಧ್ಯಾಯದಲ್ಲಿ ಈ ನಮ್ಮ ದೇಹವೇ ಕ್ಷೇತ್ರ ಎಂಬ ವಿವರಣೆ ಬರುತ್ತದೆ. ಆದರೆ ಈ ಕ್ಷೇತ್ರ ಅಂದರೆ ದೇಹ ಇರುವುದು ಸರಿಯಾದ ಕೆಲಸಗಳನ್ನೇ ಮಾಡಲು. ಯಾವುದು ಸರಿಯೋ ಅದೇ ಧರ್ಮ. ಈ ದೇಹದಿಂದ ಸರಿಯಾದ ಕೆಲಸಗಳನ್ನು ಮಾತ್ರ ಮಾಡಬೇಕು ಎನ್ನುವುದು ಕರ್ಮಯೋಗ. ಸರಿಯಾದದ್ದನ್ನೇ ಮಾಡಬೇಕೆಂದರೆ ತಪ್ಪು ಗ್ರಹಿಕೆಗಳನ್ನು, ತಪ್ಪಾದ ಅಭ್ಯಾಸಗಳನ್ನು ನಾಶಮಾಡಬೇಕಲ್ಲವೇ? ಅದಕ್ಕಾಗಿ ಯುದ್ಧ.